ಪಾತ್ರೆ ತಗೊಂಡು ಬಂದೆ, ಒಂದು ಬಿರಿಯಾನಿ ಪಾಟ್. ಇದು ಮಶ್ರೂಮ್ ನಿನ್ನೆ ಎಲ್ಲ ತಂದು ಇಲ್ಲಿ ಇಟ್ಟಿದ್ದೀವಿ. ಹ್ಮ್
ಹುಳಿಯಾ?
ಆ ಓಕೆ ನೋಡಿ, ಘಮ ಘಮ ಮಶ್ರೂಮ್.
ಮಾಡಿ ಕಟ್ ಮಾಡಿ ಅದಕ್ಕೆ ಹೀಗೆ ನಡುವಿಗೆ ಹೀಗೆ ಒತ್ತಬೇಕು.
ಹೇಗೆ ಡ್ಯಾಡಿ ಅದು?
ಅದು.
ಓಕೆ, ಇವಾಗ ಅಡುಗೆ ಎಲ್ಲ ಮಾಡ್ಲಿಕ್ಕುಂಟು. ಯಾಕಂದ್ರೆ ನೆಕ್ಸ್ಟ್ ಬ್ಯಾಂಕಿಗೆ ಕೂಡ ಹೋಗ್ಲಿಕ್ಕುಂಟು ಮಧ್ಯಾಹ್ನ ಮೇಲೆ. ಆಮೇಲೆ ಬಂದು ಅಡುಗೆ ಮಾಡ್ಲಿಕ್ಕೂ ಆಲಸ್ಯ ಆಗೋದು, ಮತ್ತೆ ಸಾಕಾಗಿ ಕೂಡ ಹೋಗುತ್ತೆ. ಹಾಗೆ ನಾನು ಎನಿಸಿದೆ ಇವಾಗಲೇ ಅಡುಗೆ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೆ ಸ್ವಲ್ಪ ಮತ್ತೆ ಸಂಜೆಗೂ ಆಗುತ್ತೆ ಅಂತ ಹೇಳಿ. ಹಾಗೂ ಅಮ್ಮ ಎಲ್ಲ ಇಲ್ಲ, ಅವ್ರು ಇವತ್ತು ಬರ್ತಾರೆ. ಆಯಿತು, ಸೋಮವಾರ ಹೋಗಿದ್ರು ರಿಟ್ರೀಟಿಗೆ, ಇವತ್ತು ಬರ್ತಾ ಇದ್ದಾರೆ. ಈವ್ನಿಂಗ್ ಬರ್ಬೋದು. ಡ್ಯಾಡಿ ಕೂಡ ಹೋಗಿದ್ದಾರೆ. ಅವ್ರು ರಿಟ್ರೀಟಿಗೆ ಹೋಗಿರಲಿಲ್ಲ, ಇವತ್ತು ಹೋಗಿದ್ದಾರೆ ಅವರು ರಿಟ್ರೀಟಿಗೆ ಅಷ್ಟೇ. ಇದೊಂದು ನಾನು ಬೌಲ್ ತಗೊಂಡೆ ಇದರಲ್ಲಿ, ಯಾವುದರಲ್ಲಿ, ನಿನ್ನೆ ಲುಲು ಮಾಲಲ್ಲಿ ಲುಲು ಮಾಲಲ್ಲಿ. ಇದು ಯಾವುದ್ರದಂತ ನಂಗೆ ಗೊತ್ತಿಲ್ಲ,
ಮೆಟಲ್ ಅದು.
ಮೆಟಲ ಯಾವುದ್ರದ್ದು ಇರ್ಬೇಕು, ಚೆನ್ನಾಗಿದೆ ಮಾತ್ರ. ಹಾಯ್ ಎಲ್ಲರಿಗೂ. ಓಕೆ, ಈಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ದೀನಿ ನಾನು. ಸ್ವಲ್ಪ ಕೆಲಸ ಇತ್ತು ಹೊರಗಡೆದ್ದು, ಹಾಗೆ ಅಲ್ಲಿಗೆ ಹೋಗೋಣ ಅಂತೇಳಿ. ಏನು ಈಗ ಸಿಂಪಲ್, ನಾನು ಹೊರಗಡೆ ಹೋಗುವಾಗ ನಾನೇನು ಜಾಸ್ತಿ ಮೇಕಪ್ ಎಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ. ನನ್ನದು ಫೇವ್ರೆಟ್ ಒಂದು ಬಿಂದಿ ಹಾಕೋದು, ಸ್ವಲ್ಪ ಐಬ್ರೋ ಮಾಡ್ತೀನಿ, ಕಾಜಲ್ ಹಾಕ್ತೀನಿ, ಹಾಗೂ ಲಿಪ್ಸ್ಟಿಕ್ ಹಾಕ್ತೀನಿ. ನಾನು ಹೆಚ್ಚಾಗಿ ಫೌಂಡೇಶನ್ ಕೂಡ ಹಾಕ್ಲಿಕ್ಕೆಲ್ಲ ಹೋಗೋದಿಲ್ಲ. ಸಿಂಪಲ್ ಆಗಿ ಹೊರಗಡೆ ಹೋಗುವಾಗ ಏನಾದರೂ ಪಾರ್ಟಿ ಅಥವಾ ಫಂಕ್ಷನ್ ಇದ್ರೆ ಮಾತ್ರ ಸ್ವಲ್ಪ ಡೀಪ್ ಆಗಿ ನಾನು ಮೇಕಪ್ ಮಾಡೋದು. ಹಾಗಾಗಿ ಸಿಂಪಲ್ ನಾನು ಯಾವ ರೀತಿ ಹೊರಡ್ತೀನಿ ಅದನ್ನು ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಕೂಡ ನಾನು ಹೇಳಿದೆ. ಇನ್ನು ಮುಂದೆ ನಾನು ಏನಾದ್ರೂ ಲಿಪ್ಸ್ಟಿಕ್ ಯೂಸ್ ಮಾಡುವಾಗ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿ, ಯಾಕಂದ್ರೆ ನೀವೆಲ್ಲರೂ ಕೇಳ್ತಾ ಇರ್ತೀರಿ ಆಮೇಲೆ ಅಂತ ಹೇಳಿ. ಹಾಗೆ ಇವತ್ತು ನಾನು ನನ್ನ ಕೆಲವು ಲಿಪ್ಸ್ಟಿಕ್ ತಗೊಂಡ್ಬಂದೆ. ಈ ಡ್ರೆಸ್ಸಿಗೆ ಆಗುವ ಹಾಗೆ ನನ್ನ ಹತ್ರ ಕೆಲವು ಲಿಪ್ಸ್ಟಿಕ್ ಉಂಟು, ಆದ್ರೆ ಅವರದ್ದು ತುಂಬಾ ಉಂಟು, ನನ್ನ ಹತ್ರ ತುಂಬಾ ಶೇಡ್ಸ್ ಉಂಟು. ಹಾಗಾಗಿ ನಾನು ಎಲ್ಲವನ್ನು ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ಒಂದೆರಡು ಹಾಕಿ ನಿಮ್ಗೆ ತೋರಿಸ್ತೀನಿ, ಆಮೇಲೆ ಉಳಿದದ್ದು ಯಾವ್ದಂತ ಹೇಳಿ ಕೂಡ ತೋರಿಸ್ತೀನಿ. ನಾನು ಇವತ್ತು ತೋರಿಸುವಂತ ಲಿಪ್ಸ್ಟಿಕ್ ಸ್ವಲ್ಪ ಯುನೀಕ್ ಆಗಿದೆ. ಇದರಲ್ಲಿ ನೀವು ಮ್ಯಾಟ್ ಫಿನಿಶ್ ಕೂಡ ಆಗುತ್ತೆ, ಗ್ಲಾಸ್ ಕೂಡ ಆಗುತ್ತೆ. ಕೆಲವರಿಗೆ ಮ್ಯಾಟ್ ಫಿನಿಶ್ ಇಷ್ಟ ಇರುತ್ತೆ, ಕೆಲವರಿಗೆ ಗ್ಲಾಸ್ ಇಷ್ಟ ಇರುತ್ತೆ. ಅವು ಕೆಲವು ಡ್ರೆಸ್ಗೆ ಮ್ಯಾಟ್ ಫಿನಿಶ್ ಚೆನ್ನಾಗಿ ಕಾಣುತ್ತೆ, ಕೆಲವು ಡ್ರೆಸ್ಗೆ ನಮಗೆ ಗ್ಲಾಸಿ ಬೇಕಾಗಿರುತ್ತೆ. ಹಾಗೆ ಒಂದೇ ಲಿಪ್ಸ್ಟಿಕ್ ಅಲ್ಲಿ ಇಂಥದ್ದೆಲ್ಲ ಸಿಕ್ಕಿದ್ರೆ ಎಷ್ಟು ಒಳ್ಳೇದಲ್ವಾ. ಹಾಗಾದ್ರೆ ನಾನು ಹೇಳ್ತಾ ಇದ್ದೀನಿ ಲಿಪ್ಸ್ಟಿಕ್ ಬಗ್ಗೆ. ಇವಾಗ ನಾನು ಇದು ಯಾವ್ದಂತ ಹೇಳಿ ಕೂಡ ನಿಮ್ ಜೊತೆ ತೋರಿಸ್ತೀನಿ. ಹಾಗಾಗಿ ನಾನು ಇವತ್ತು ತೋರಿಸುವಂತ lipstick Staze Gloss Lock two in one liquid lipstick. Okay, ತುಂಬಾ ಹೊತ್ತು ಮಾಡೋದು ಬೇಡ, ಈಗ ಒಂದೊಂದಾಗಿ ನಾನು ತೋರಿಸ್ತೀನಿ. ಫಸ್ಟಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಇದು ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ. ಇದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಒಂದ್ ಕಡೆ ನಿಮ್ಗೆ ಗ್ಲಾಸ್ ಕೊಟ್ಟಿದ್ದಾರೆ ಲಿಕ್ವಿಡ್, ಇನ್ನೊಂದ್ ಕಡೆ ನಿಮ್ಗೆ ಲಿಪ್ಸ್ಟಿಕ್ ಇದೆ.
ಇದು multi functional two in one lipstick ಆಗಿದೆ. ಓಕೆ, ಇವಾಗ ನಾನು ಹಾಕುವ ಶೇಡನ್ನು ನಿಮಗೆ ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಹಾಕಿದ್ದು ಮ್ಯಾಟ್ ಲಿಪ್ಸ್ಟಿಕ್, ಅದರ ಮೇಲೆ ಇದು ಹಾಕಿದರೆ ನೋಡಿ ಶೈನ್ ಬರುತ್ತೆ, ಗ್ಲಾಸ್ ಉಂಟು ಇದರಲ್ಲಿ. ಓಕೆ, ಇವಾಗ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ. ಈ ಗ್ಲಾಸ್ ಲಾಕ್ ಲಿಪ್ಸ್ಟಿಕ್ಕಲ್ಲಿ ರಿಚ್ ಪಿಗ್ಮೆಂಟ್ ಹಾಗೂ I shine finish ಸಿಗುತ್ತೆ. ಫಸ್ಟಿಗೆ ಮ್ಯಾಟ್ ಲಿಪ್ಸ್ಟಿಕ್ಕನ್ನು ಹಾಕಿದೆ, ಇವಾಗ ಅದರ ಮೇಲೆ ನಾನು ಈ ಗ್ಲಾಸನ್ನು ಹಾಕ್ತಾ ಇದ್ದೀನಿ.
ಇದು ಹಾಕಿದ್ದೆ ನಿಮಗೆ ನೋಡಿ ಯಾವ ರೀತಿ ಶೈನ್ ಆಗಿ ಕಾಣ್ತಾ ಉಂಟು. ಇದು ವಾಟರ್ ಪ್ರೂಫ್ ಕೂಡ ಆಗಿದೆ ಹಾಗೂ ಟ್ರಾನ್ಸ್ಫರ್ ಪ್ರೂಫ್ ಕೂಡ. ಜಸ್ಟ್ ಇದು ಫೋರ್ ನೈಂಟಿ ನೈನ್ ರುಪೀಸಿಗೆ ಸಿಗುತ್ತೆ. ಓಕೆ, ಇವಾಗ ಇನ್ನೊಂದು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಸೇಮ್ ಅದೇ ರೀತಿ ನೋಡಿ, ಜಸ್ಟ್ ನಿಮಗೆ ಮ್ಯಾಟ್ ಲುಕ್ ಇಷ್ಟ ಇದೆ ಆದರೆ ಇದನ್ನು ಜಸ್ಟ್ ಹಾಕಿದರೆ ಆಯಿತು. ಗ್ಲಾಸಿ ಫಿನಿಶ್ ಬೇಕಂತಾದರೆ ನೀವು ಆಮೇಲೆ ಅದನ್ನು ಹಾಕಿದರೆ ಆಯಿತು ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಚೂರು ಕೂಡ ಇದು ಟ್ರಾನ್ಸ್ಫರ್ ಆಗಲ್ಲ. ಹಾಗೂ ಇನ್ನೊಂದೇನೆಂದರೆ ಟ್ವೆಲ್ ಅವರ್ಸ್ ಲಾಂಗ್ ಲಾಸ್ಟಿಂಗ್ ಬರುತ್ತೆ ಇದು. ಎಷ್ಟು ಚೆನ್ನಾಗಿದು ಸೆಟ್ ಆಗ್ತಾ ಉಂಟು ನೋಡ್ಬೋದು ನೀವು. ಓಕೆ, ನಾನಿವಾಗ ಎರಡು ತೋರಿಸಿದ್ದೀನಿ. ಇಷ್ಟು ಮಾತ್ರ ಅಲ್ಲ, ಇವರ ಹತ್ರ ಇನ್ನೂ ಕೂಡ ಸುಮಾರು ಶೇಡ್ಸ್ ಇದೆ. ಎಲ್ಲವನ್ನು ಕೂಡ ನಾನಿಲ್ಲಿ ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಯಾವುದು ಇಷ್ಟ ಆಗುತ್ತೆ ಶೇಡ್ ಅದನ್ನು ನೀವು ತರಿಸ್ಬೋದು. ಅದರ ಮೇಲೆ ಇವಾಗ ಗ್ಲಾಸ್ ಕೂಡ ಹಾಕಿ ನಾನು ತೋರಿಸಿದ್ದೀನಿ ನೋಡಿ.
ಇದು I M five S T ಅಂತ ಹೇಳಿ ಶೇಡ್ ನನಗೆ ತುಂಬಾ ಇಷ್ಟ ಆಯ್ತು. ಇವಾಗ ನಾನು ಅದನ್ನೇ ಹಾಕಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಯ್ತು ನೀವು ಹೇಳ್ಬಹುದು ನನಗೆ. ಈ ಪ್ರಾಡಕ್ಟ್ ನಿಮಗೆ ಬೇಕಿದ್ರೆ ಇದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಹಾಗೂ ಇದು ಅಮೆಝಾನ್, Nykaa, Purplle ಅಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೂ ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಎಕ್ಸ್ಟ್ರಾ ಫಿಫ್ಟೀನ್ ಪರ್ಸೆಂಟ್ ಆಫ್ ಸಿಗುತ್ತೆ ಸ್ಟೇಜ್ ಬ್ಯೂಟಿ ಡಾಟ್ ಕಾಮ್ ಅಲ್ಲಿ. ಇವಾಗ ಹೋಗೋಣ. ಓಕೆ, ಹೋಗಿ ಬಂದಾಯ್ತು. ಸ್ವಲ್ಪ ಸಾಮಾನೆಲ್ಲ ಇತ್ತು ನೋಡಿ, ಅದನ್ನು ತಗೊಂಡು ಬಂದ್ವಿ. ಹಾಗೂ ಮತ್ತೆ ಇನ್ನು ಹೋಗ್ಲಿಕ್ಕೆ ಉಂಟು ನನಗೆ, ಬ್ಯಾಂಕಿಗೆ ಕೂಡ ಹೋಗ್ಲಿಕ್ಕೆ ಉಂಟು ಇವತ್ತು. ಎರಡೆರಡು ಕೆಲಸ ಇವತ್ತು. ಹಾಗೆ ಈಗ ಕೆಲವು ಮನೆಯದೆಲ್ಲ ಕೆಲಸ ಉಂಟು, ಅದನ್ನೆಲ್ಲ ಮುಗಿಸೋಣ ಬನ್ನಿ.
ಇದು ಎರಡು ನಾನು ನಿನ್ನೆ ಪಾತ್ರೆ ತಗೊಂಡು ಬಂದೆ. ಒಂದು ಬಿರಿಯಾನಿ ಪಾಟ್, ಇದು ಕೂಡ ಬಿರಿಯಾನಿ ಪಾಟೆ, ಆದರೆ ಇದರಲ್ಲಿ ಎಲ್ಲ ಕೂಡ ಮಾಡ್ಬೋದು. ನಾನು ತೋರಿಸ್ತೇನೆ. ಇದು ನಾವು ಜಾಸ್ತಿ ಮೆಂಬರ್ಸ್ ಇರೋದು, ಯಾವಾಗಲೂ ನಾನು ಅಡುಗೆ ಮಾಡ್ತಾ ಇರ್ತೀನಿ. ನಮಗೆ ಪಾತ್ರೆ ಎಷ್ಟಿದ್ರೂ ಸಾಕಾಗೋದಿಲ್ಲ. ಹಾಗೆ ಇದೊಂದು ತಗೊಂಡು ಬಂದಿದ್ದೀನಿ, ಚೆನ್ನಾಗಿದೆ ಇದು. ಸುಮಾರು ಮಾಡ್ಬೋದು ಇದರಲ್ಲಿ ಅಡುಗೆ. ಎಷ್ಟು ಕೊಟ್ಟಿದ್ದು?
ನೆನಪಿಲ್ಲ, ಪ್ರೈಸ್ ನೆನಪಿಲ್ಲ.
ಎಷ್ಟು? ಒಂದು ಸಾವಿರನ ಎರಡು ಸಾವಿರ?
ಒಂದು ಸಾವಿರ ಚಿಲ್ಲರೆ ಅಂತ.
ಒಂದು ಸಾವಿರ ಚಿಲ್ಲರೆ, ಎಷ್ಟು ನೆನಪಿಲ್ಲ.
ಇದಕ್ಕೆ ಎರಡು ಸಾವಿರ ಚಿಲ್ಲರೆ.
ಇದು ಚೆನ್ನಾಗಿದೆ. ಇದು ನನಗೆ ದಮ್ ಬಿರಿಯಾನಿ ಎಲ್ಲ ಮಾಡುವಂಥದ್ದು. ಮೇಲೆ ಅಂದರೆ ಕೆಂಡ ಎಲ್ಲ ಇಡ್ಲಿಕ್ಕೆಲ್ಲ ಉಂಟು ಇದರಲ್ಲಿ. ನೀರು ಕೂಡ ಹಾಕಿ ಇಡ್ಬೋದು.
ಸರಿ.
ನೋಡಿ, ಈ ರೀತಿ ಬರುತ್ತೆ ಪ್ಲೇಟ್. ಇದು ದೊಡ್ಡ ಪಾತ್ರೆ, ಇದು ದೊಡ್ಡ ಪಾತ್ರೆ, ಹೆವಿ ಇದೆ ಮಾತ್ರ. ಇದು ತುಂಬ ಚೆನ್ನಾಗಿದೆ, ಇದು ಹೆವಿ ಇದೆ. ಹಾಗೂ ಅದಕ್ಕೆ ಎರಡು ಪ್ಲೇಟ್, ಒಂದು ಪ್ಲೇಟ್ ಇದರ ಮೇಲೆ ಕೆಂಡ ಇಡ್ಬೋದು ನಾವು, ಅಥವಾ ಏನಾದರೂ ಇದು ಮಾಡ್ಲಿಕ್ಕಿದ್ರೆ ನೀರು ಕೂಡ ಹಾಕ್ಬೋದು. ನೆಕ್ಸ್ಟ್ ಅದಕ್ಕೆ ಇದು ಮುಚ್ಚಳ, ಇದು ಮುಚ್ಚಳ ಚೆನ್ನಾಗಿದೆ ಇದು. ಮತ್ತೆ ಒಂದು ಕಡಾಯಿ ನೋಡಿದ್ದೆ ನಾನು, ಹೇಳಿದೆ ನೋಡಿ, ದೊಡ್ಡ ಕಡಾಯಿ ನೋಡಿದ್ದೆ ಸ್ಟೀಲಿದ್ದು, ಅದಕ್ಕೆ ಐದು ಸಾವಿರ ಎಷ್ಟು ಹೇಳಿದ್ರು.
ಫೈವ್ ತೌಸಂಡ್ ಸೆವೆನ್ ಹಂಡ್ರೆಡ್ ಅದು.
ಹಾಂ, ಅದು ಈಗ ಬೇಡ ಅಂತ ಹೇಳಿ ಸ್ವಲ್ಪ ಅದಕ್ಕೋಸ್ಕರ ದುಡ್ಡು ಒಟ್ಟು ಮಾಡಿ ಆಮೇಲೆ ತರುದು. ಹಾಗೆ
ಇದು ಸಿಕ್ಸ್ಟೀನ್ ಲೀಟರ್.
ಅದರಲ್ಲಿ ನನಗೆ ಬೇರೆ ಸಿಕ್ಕಿದ್ರು ನಾನು ತರ್ತಿದ್ದೆ ಸ್ವಲ್ಪ ಇದ್ರದ್ದು.
ಇದು ಸಿಕ್ಸ್ಟೀನ್ ಲೀಟರ್.
ಸಿಕ್ಸ್ಟೀನ್ ಲೀಟರ್ ಅಲ್ಲ, ದೊಡ್ಡದುಂಟಿದು, ಸುಮಾರು ಮಾಡ್ಬೋದು ಇದರಲ್ಲಿ. ಚೆನ್ನಾಗಿದೆ ಅಲ್ಲ, ನಾವದು ಇದರಲ್ಲಿ ಮಾಡ್ತಿದ್ವಲ್ಲ, ಚೆನ್ನಾಗಿದೆ.
ಹಾಂ, ಇದು
ಎಷ್ಟು?
ಇದು ಇದು ಟ್ವೆಲ್.
ಹ್ಮ್ ಇದನ್ನ ಮೇಲೆ ಇಡು, ಇಲ್ಲಿ ಪಾತ್ರೆ ಇಡ್ತೀವಲ್ವ ಅಲ್ಲಿ.
ಈಗ ಒಬ್ಬ ಬರ್ತಾನೆ, ವಿಡಿಯೋ ನೋಡಿ
ಯಾರು ವಿನ್ಯಾಸ?
ಏ, ಅದು ಒಂದು ಪಾಟ್ ತಂದಿದ್ದೀರಲ್ಲ, ಅದು ಎಲ್ಲಿದೆಯಾ?
ಯೂಸ್ ಮಾಡಲಿ.
ಅವನಿಗೆಲ್ಲ ಹೊಸ ಪಾತ್ರೆ ಯಾವ್ದುಂಟು ಅದೆಲ್ಲ ನೋಡ್ಬೇಕು ಅವನಿಗೆ, ಅದರಲ್ಲಿ ಅಡಿಗೆ ಮಾಡಬೇಕು ಒಮ್ಮೆ, ಆಗ ಸಮಾಧಾನ, ಇಲ್ಲದ್ರೆ ಸಮಾಧಾನ ಇಲ್ಲ ಅವನಿಗೆ. ಓಕೆ, ಮಶ್ರೂಮ್ ಮಾಡೋಣ ಅಂತ ಹೇಳಿದ್ದೀನಿ. ಮಶ್ರೂಮ್ ಸ್ವಲ್ಪ ಯಾವ ಟೈಪ್ ಮಾಡೋದು ನಂಗೆ ಗೊತ್ತಾಗೋದಿಲ್ಲ.
ಸ್ವಲ್ಪ ಗ್ರೇವಿ ಟೈಪ್ ಮಾಡೋದು.
ಗ್ರೇವಿ ಟೈಪೇ ಮಾಡ್ತೀನಿ, ಅದು ಚೆನ್ನಾಗಾಗುತ್ತೆ. ಅದೇ ರೀತಿ ಅದಕ್ಕೆ ಸ್ವಲ್ಪ ಚಿಕನ್ ಗ್ರೇವಿ ಎಲ್ಲ ಮಾಡ್ತೀವಿ ನೋಡಿ ನಾವು, ಆ ರೀತಿ ಮಾಡಿದ್ರೇ ಚೆನ್ನಾಗಾಗೋದು ಅದು. ಹಾಗೆ ಅದಕ್ಕೇನೆ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಓಕೆ, ಮಶ್ರೂಮ್ ನಿನ್ನೆ ಎಲ್ಲ ತಂದು ಇಲ್ಲಿ ಇಟ್ಟಿದ್ದೀವಿ. ಏನೆಲ್ಲ ತಗೊಂಡು ಬಂದಿದ್ದು ನಿನ್ನೆ, ಎಲ್ಲ ಫುಲ್ ಆಗಿದೆ ಇದರಲ್ಲಿ. ಇದು ಮಶ್ರೂಮ್ ಇದ್ದು ಬೇರೆ ಎರಡು ರೀತಿಯ ಮಶ್ರೂಮ್ ತಗೊಂಡು ಬಂದಿದ್ದೀವಿ. ಇದು ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ. ಮತ್ತೆ ಇದು ಹಾಳು ಕೂಡ ಆಗೋದಿಲ್ಲ ಬೇಗ, ತುಂಬ ಟೈಮ್ ಬರುತ್ತೆ ಇದು.
ಹ್ಮ್ ತುಂಬ ಟೈಮ್ ಇರುತ್ತೆ.
ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದ್ರದ್ದು, ಒಳ್ಳೇದಾಗುತ್ತೆ ಇದು. ಇದೊಂದು ಇವತ್ತು ಮೂರು ಪ್ಯಾಕೆಟ್ ಉಂಟು, ಅದನ್ನು ಮಾಡೋಣ ಅಂತ ಹೇಳಿ. ಇದೆಲ್ಲ ಚೆರೀಸ್, ರಸ್ಬೆರಿ, ಹಾ ಇದು ಜಾಸ್ತಿ ರಸ್ಬೆರಿ, ಜಾಮೂನ್ jamun
ಇದು ಇದು ಕಾಸ್ಟ್ಲಿ ಅಲ್ಲ, ಫೋರ್ ಹಂಡ್ರೆಡ್ ರುಪೀಸ್. Jamun jamun jamun
ನೇರಳೆ
ನೇರಳೆಹಣ್ಣು. ಹಾ ಇದು ಪ್ಲಮ್. ಇದು ಓಪನ್ ಮಾಡಿ ಒಂದೊಂದು ತಿನ್ನೋಣ. ಇದು ನಾನು ನಿಜವಾಗ್ಲೂ ಬೀಜಕ್ಕಂತಾನೆ ತಗೊಂಡಿದ್ದು. ಪೆಪ್ಪರ್ಸ್, ಯಾವುದು ಪೆಪ್ಪರ್ಸ್ ಇದು? ಎಂಥದೇ ಹೆಸರು ನನಗೆ, ಅದು ಸ್ವಲ್ಪ ಬೇರೆ ಅಲ್ಲ ಮೆಣಸು, ಹಾಗಾಗಿ ಅದು ಎಂಥದ್ದು ಹೆಸರು ಉಂಟು ನನಗೆ ನೆನಪು ಬರ್ತಾ ಇಲ್ಲ.
ಸ್ನಿಪ್ಸ್ ಆರ್ ಝೆಡ್
ಅದು ಬೀಜಕ್ಕಂತ ತಗೊಂಡು ಬಂದಿದ್ದು, ಇಲ್ಲಿ ನಾನು ಹಾಕ್ಬೇಕದು, ನೋಡೋಣ. ಆಗುದಿಲ್ಲ ನಿಜವಾಗ್ಲೂ ಇದರಲ್ಲಿ, ಆದ್ರೆ ಇಲ್ಲಿ ನೋಡೋಣ ಒಂದು ಸ್ವಲ್ಪ ಮಣ್ಣೆಲ್ಲ ಚೆನ್ನಾಗಿ ಹಾಕಿ ಒಂದು ಹಾಕೋಣ ಅಂತೇಳಿ, ಟ್ರೈ ಮಾಡೋಣ ಅಂತೇಳಿ ತಗೊಂಡು ಬಂದಿದ್ದು ಅದನ್ನು.
ಬಾಂಬೋಟ್.
ಹ್ಮ್ ಹ್ಮ್
ಹುಳಿಯಾ
ಹುಳಿ ಉಂಟು,
ತಗೋ ನಿಂಗೆ
ಸಿಹಿ ಇಲ್ಲ.
ಇದು ಕೊಡು.
ಹ್ಮ್
ಹುಳಿದಾಗ ತಿನ್ಲಿಕ್ಕೆ ಆಗ್ಬೋದಾ? ಬೇಡವಾ?
ಅವರು ಹುಳಿ ಚೂರು ಕೂಡ ತಿನ್ನುದಿಲ್ಲ, ಇದು ನನಗೆ ಡೌಟ್ ಅವ್ರು ತಿನ್ನೋ.
ನಾನು ಇದು ತಿನ್ನುವುದಿಲ್ಲ ಮೊದಲೇ, ಅದೇ ಟ್ರೈ ಮಾಡೋದು ಬೇಡ ಅಲ್ಲ, ಬೇಡ.
ನೀವು ಬೇರೆ ತಿನ್ನಿ. ಆ
ಅಷ್ಟು ಹುಳಿ ಉಂಟಾ?
ನಿಜವಾಗ್ಲೂ ಹೊರಗಡೆದು ತುಂಬಾ ಸಿಹಿ ಇರುತ್ತೆ, ಒಳಗಡೆ ಹುಳಿ ಇರುತ್ತೆ.
ಇದೇನು ಗೊತ್ತಿಲ್ಲ, ಇದು ಇಂಡಿಯನ್ ಪ್ಲಮ್ ಅಲ್ಲ, ಇನ್ನೊಂದು ಸಿಗುತ್ತೆ, ಅದು ಸ್ವೀಟ್.
ಆ ಅದು ದೊಡ್ಡದು, ಅದು ಸ್ವೀಟ್.
ಅದು ಸ್ವೀಟ್.
ಲೈನ್ ಹೊಡಿತಾ ಹೊಡಿತಾ ತಿನ್ಬೇಕು ಹೀಗೆ ಹೇಗೆ ಹೀಗೆ.
ಲಿವಿ ಹ್ಞೂ ಆಗೋದಿಲ್ಲ ನನಗೆ. ಈಗ ಲೆವಿ ತಿಂದು ತೋರಿಸ್ತಾನೆ ನೋಡಿ, ತೋರಿಸಲ್ಲಿ ಮುಖ ಕರೆಕ್ಟ್.
ಇದೆಂತ ಇದೆಲ್ಲ ಪ್ಲಮ್
ಪ್ಲಮ್. ಹ್ಞೂ
ಬೌಳಿ ಉಂಟು.
<laughs> ಹುಳಿ ಉಂಟಂತೆ.
ಇದು ಸ್ವೀಟ್ ಇಲ್ಲ.
ಇಷ್ಟೇ ಇರೋದು ಅದು. ಇದನ್ನು ಶುಗರ್ ಸಿರಪಲ್ಲಿ ಹಾಕ್ತಾರಲ್ಲ, ಹಾಗಾಗಿ ಅದು ಸ್ವೀಟ್ ಆಗುತ್ತೆ, ಅಷ್ಟೇ ಇರೋದು ಅದು.
ಅಷ್ಟು ಹುಳಿ ಉಂಟಾ?
ಹ್ಞೂ ಹಾಳು ಮಾಡಬಾರ್ದು, ಅಷ್ಟು ರೇಟ್ ಕೊಟ್ಟಿದ್ದಂತ ತಿಂತ ಇದ್ದೇವೆ
ಎಷ್ಟು? ಟೂ ನೈಂಟಿ ಅದಕ್ಕೆ.
ಅಲ್ಲ. ಬೇಕಾ ಇಷ್ಟು ದುಡ್ಡು ಕೊಟ್ಟು ಹೀಗೆ ತಿನ್ಲಿಕ್ಕೆ?
ಶುಗರ್ ಸಿರಪ್ ಅಲ್ಲಿ.
ಹ್ಞೂ ಆಯ್ತು ಆಯ್ತು ಬಜ್ಜು, ಡಯಟಲ್ಲಿ ಇದೆಯಾ?
I will buy.
ಶುಗರ್ ಸಿರಪಲ್ಲಿ ಹಾಕಿ ಕೊಡ್ತೀನಿ, ತಿನ್ನು ಆಯ್ತಾ?
ರಾಯಿನಿಗೆ ಭಾರಿ ಖುಷಿ ಆಗ್ತುಂಟು.
ಹ್ಞೂ ಅದು ಆಗೋದಿಲ್ಲ ಇದು, ನನ್ಗೆ ನನ್ಗೆ ಕೂಡ ಹುಳಿ ಇಷ್ಟ, ಆದರೆ ಇದು ತಿನ್ಲಿಕ್ಕೆ ಆಗಲ್ಲ. ಓಕೆ, ಇದು ಅದಕ್ಕೆ ಮಸಾಲೆ ತೆಗಿತಾ ಇದ್ದೇನೆ. ಇದು ನಾನು ಮೊನ್ನೆ ಚಿಕನ್ ಕ್ರೀಮಿ ಗ್ರೇವಿ ಹಾಕಿದ್ದೆ ನೋಡಿ, ರೆಸಿಪಿಯಲ್ಲಿ ಹಾಕಿದ್ದೇನೆ ನಾನು. ಸೇಮ್ ಮಸಾಲೆ ತೆಗಿತೀನಿ, ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಯಾವಾಗಲೂ ಮಶ್ರೂಮಿಗೆ ಸ್ವಲ್ಪ ಕ್ರೀಮಿ ಗ್ರೇವಿ ಇದ್ದರೆ ಚೆನ್ನಾಗಾಗತ್ತೆ ಅದು. ಓಕೆ, ಇದಕ್ಕೆ ಬೆರಕೆ ಅಂತ ಹಾಕ್ಲಿಕ್ಕಿಲ್ವ? ಚಿಕನ್ ಹಾಕಿದರೆ ಚೆನ್ನಾಗಾಗತ್ತೆ ಮಶ್ರೂಮ್ಗೆ. ಅಥವಾ ಬೇರೆ ಎಂತ ಹಾಕೋದು? ಇದೇ ಮಾಡೋದಾ ಖಾಲಿ?
ಚಿಕನ್ ಬೇಕಾದ್ರೆ ಹಾಕು, ಉಂಟಲ್ಲ.
ಓಕೆ, ಇವಾಗ ಇದು ಮಸಾಲ ರೆಡಿ ಆಯಿತು, ಎಲ್ಲ ಸಾಫ್ಟ್ ಆಗಿದೆ ನೋಡಿ, ಹೀಗೆ ಆಗಬೇಕು. ಸ್ವಲ್ಪ ತೆಂಗಿನಕಾಯಿ ಕ್ಯಾಶ್ಯೂ ನಟ್ ಕೂಡ ಹಾಕಿದ್ದೀನಿ ಇದಕ್ಕೆ ನಾನು. ಸೇಮ್ ಮಸಾಲ ಮೊನ್ನೆ ನಾನು ತೋರಿಸಿದೆ ನೋಡಿ, ಅದೇ ಮಸಾಲ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡೋದು. ಗ್ರೈಂಡ್ ಮಾಡಿ ಇಡ್ತೀನಿ ಫ್ರಿಜ್ಜಲ್ಲಿ, ಆಮೇಲೆ ಬಂದು ಮಶ್ರೂಮ್ ಹಾಕಿ ಇದು ಮಾಡಿದರೆ ಆಯಿತು ಅಷ್ಟೇ. ಇದರ ಲೇಟ್ ಆಗುತ್ತೆ. ಈಗ ಮಧ್ಯಾಹ್ನಕ್ಕೆ ಬೇರೆ ಉಂಟು, ಅದೇ ಅಡ್ಜಸ್ಟ್ ಮಾಡೋದು, ಊಟ ಮಾಡೋದು. ಓಕೆ, ಇವಾಗ ಹೊರಟ್ವಿ ನಾವು, ಇಬ್ಬರೇ ಇದ್ದೀವಿ, ಮತ್ತೆ ಯಾರಿಲ್ಲ. ಇಬ್ಬರೇ ಬ್ಯಾಂಕಿಗೆ ಹೋಗಿ ಬೇಗ ಕೆಲಸ ಮಾಡಿ ವಾಪಸ್ ಬರೋದು. ಎರಡು ಮುಕ್ಕಾಲಾಯ್ತು ಇಲ್ಲೇ. ಎಷ್ಟು ಗಂಟೆ ಆಗ್ಬೋದು ಇನ್ನು? ಬೇಗ ಆಗುತ್ತಾ? ಬ್ಯಾಂಕಿದು ಹೇಳಲಿಕ್ಕೆ ಆಗೋಲ್ಲ, ಒಮ್ಮೊಮ್ಮೆ ಬೇಗ ಆಗುತ್ತೆ, ಒಮ್ಮೊಮ್ಮೆ ಲೇಟ್ ಆಗುತ್ತೆ.
ಡಾಕ್ಯುಮೆಂಟ್ಸ್ ತಗೊಳ್ಳಿಕ್ಕೆ ಉಂಟಲ್ಲ, ಸೈನ್ ಹಾಕಿ ತಗೊಂಡ್ರೆ ಅಷ್ಟೇ.
ಹ್ಞೂ ಅಷ್ಟೇನಾ?
ಹ್ಞೂ.
ಸೈನ್ ಹಾಕಲಿಕ್ಕೆ ನೂರು ಪೇಜಸ್ ಇರುತ್ತೆ ಅಲ್ಲಿ, ಸೈನ್ ಹಾಕಿ ಹಾಕಿ ಸಾಕಾಗುತ್ತೆ ಡಾಕ್ಯುಮೆಂಟ್ಸಿಗೆಲ್ಲ. ಓಕೆ, ಇಲ್ಲಿ ಸ್ವಲ್ಪ ಮಳೆ ಕಮ್ಮಿ ಇದೆ, ನಮ್ಮ ಆಚೆ ಜೋರಿತ್ತು, ಇಲ್ಲಿ ನೋಡಿ ಮಳೆ ಇಲ್ಲ, ಬಿಸಿಲಿದೆ. ಓಕೆ, ಆಯಿತು, ಒಂದು ಕಡೆ ತಗೊಂಡು ಅಲ್ಲ, ಈಗ ಬಂದಿದ್ದು ನಾವು ಇದು
ಒಂದ ಇದು ಯೂಜು ಕಾಣ್ತು ಮತ್ತೆ ಎಂತ ಸಂತೆ.
ಮೇಲೆ ಹೋಗಿ ಎಲ್ಲ ಫೈಲ್ಸ್ ತಗೊಂಡು ಇವಾಗ ಇನ್ನೊಂದು ಬ್ಯಾಂಕಿಗೆ ಹೋಗ್ತಾ ಇದ್ದೇವೆ. ಬ್ಯಾಂಕಿದ್ದೊಂದು ಕೆಲಸ ಮುಗಿಯಿತು. ಜೋರಂದರೆ ಜೋರು ಹಸಿವಾಗ್ತಾ ಇತ್ತು, ಅಂದರೆ ಬೆಳಗ್ಗೆಯಿಂದ ಏನು ಕೂಡ ತಿಂದಿರಲಿಲ್ಲ. ಒಂದು ಸ್ವಲ್ಪ ಇಷ್ಟು ರೈಸ್ ಊಟ ಮಾಡಿ ಬಂದಿದ್ದು ನಾವು. ಹಾಗೆ ಶವರ್ಮ ತಗೊಳ್ಳೋಣ ಅಂತೇಳಿ ನಿಂತ್ವಿ ಇಲ್ಲಿ.
ಹಲೋ.
ಓಕೆ, ಶವರ್ಮ ಚೆನ್ನಾಗಿದೆ ಮಾತ್ರ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಅಲ್ಲಿದ್ದು. ತುಂಬ ಜ್ಯೂಸ್ ಇದೆ, ಚೆನ್ನಾಗಿದೆ. ಎಂತ ಯಾವುದು ನಾನು ಓದಲಿಲ್ಲ ಹೆಸರು.
ಎಂತ ಎಲ್ಲ ನೋಡ್ತಾ ಇದ್ದೆ, ಮತ್ತೆ ಎಂತ ಮಾಡ್ತಿದ್ದೆ ನೀನು?
ನೋಡ್ತಾ ಇದೆ ಎಲ್ಲ ಏನೆಲ್ಲ ಉಂಟಂತ ಹೇಳಿ.
ಫುಡ್ ಐಟಮ್ಸ್ ಅದೇ ನೋಡ್ತಾ ಇದ್ದೆ ಅಷ್ಟೇ.
ಹ್ಞೂ ಆದರೆ ಏನು ಅಂತ ಹೇಳಿ ಓದಲಿಲ್ಲ. ಅಲ್ಲಿ ಸ್ವಲ್ಪ ನಿಲ್ಲಿಸಿ, ಒಂದು ಬೈಕ್ ನಿಂತಿದ್ದಲ್ಲ ಅಲ್ಲಿ ನಿಲ್ಲಿಸಿದ್ದೀನಿ. ಹ್ಞೂ ಇಲ್ಲೇ ನಿಲ್ಲಿಸಿ. ಇವಾಗ ತಿನ್ನಿ. ಅರ್ಧ ತಿಂದು ಇಟ್ಟಿದ್ದಾರೆ ಅಲ್ಲಿ.
ಅದು ಅದು ಹೋಗುವಾಗ ತಿನ್ನುವಂತ.
ಅದು
ನನಗೆ ಟೈಮ್ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಇಲ್ಲ.
ಬಿಸಿರುವಾಗ ಮಾತ್ರ ಚೆನ್ನಾಗಿ. ಹೌದಾ? ಓಕೆ, ಈಗ ಬಂದಾಯಿತು. ಇನ್ನು ಮಕ್ಕಳೆಲ್ಲ ಟೀ ಕುಡಿಬೇಕು. ಗಂಟೆ ಆರೂವರೆ ಆಯಿತು, ಟೀ ಕುಡಿಬೇಕು. ನಮಗೆ ಬ್ಲ್ಯಾಕ್ ಕಾಫಿ ಅಲ್ಲ, ಇದನ್ನೊಂದು ಗ್ರೈಂಡ್ ಮಾಡಿಬಿಡ್ತೀನಿ.
ಹ್ಞೂ ನಮ್ಮ
ಕರೆಂಟ್ ಉಂಟು, ಕರೆಂಟ್ ಇದು ಹಾಕಿದ್ದೀನಿ, ಬೇಕಿದ್ರೆ ಹಾಕ್ತೀನಿ ಮತ್ತೆ ಹಾಕಿದ್ದೀನಿ.
ಅದು ಸ್ವಲ್ಪ ನೀರು ಹಾಕಿ, ಇನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕು. ಹ್ಞೂ
ಕಾಫಿ ಎಲ್ಲಿ ಹೋಗಿದ್ದು ನೀನು? ಕಾಫಿ ನಮಗೆ ಕಾಫಿ ಕುಡಿಯಲಿಕ್ಕೆ ಉಂಟು. ಕಾಫಿ
ನಿನ್ನೆ ತಂದದ್ದು ನಮಗೆ ಬನ್.
ಎಂತ ಬಣ್ಣ ಅದು?
ಅದು ಎಂತ ಗೊತ್ತಿಲ್ಲ ಒಳಗೆ.
ಚಿಕನ್ ಅದು, ಚಿಕನ್ ಬಣ್ಣಲ್ಲ, ಎಂತ ಚಿಕನ್ ಟೆರಿಯಾಸಿ ಎಂತ ಉಂಟು ಹೆಸರು.
ಆ ಚಿಕನ್ ಬನ್ ಮತ್ತೆ ಎಗ್ ಪಫ್ಸ್.
ಎಂತದ್ದು ಇರ್ಲಿ ಇರ್ಲಿ.
ಹಾಂ,
ಅದನ್ನು ಓವನಲ್ಲಿ ಇಡೋಣ ಬಾ.
ಯಾರನ್ನು ಕರೀತೀವಿ ಬಾ ಅಂತ?
ಬಾ ಒಳಗೋಗ ಒಳಗೋಗ, ವಿಡಿಯೋ ಶೂಟ್ ಮಾಡುದು.
ಸಬ್ಸ್ಕ್ರೈಬರನ್ನ
ಅಲಾಲಿ ಕುಲಾಲಿ ವಣ ವಣ ತಡೆಕೆಡೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿದ್ದೀರಾ? ಬ್ಲ್ಯಾಕ್ ಆ್ಯಂಡ್ ವೈಟ್ ತಾತಿಕರ್ ತಾತಿಕರ್ ಇಲ್ಲೆಲ್ಲ ತಾತಿಕರ್ ಬಾಬಾ ತಾತಿಕರ್ ಪಾಲೆ
ಬಿಲ್ಲು ಬಿಲ್ಲು ನಾಕ ಅಟ್ಯಾಕ್ ನೋ ಅಟ್ಯಾಕ್.
ಏ ಬೊಡ್ಡ ಏ ಬೊಡ್ಡ. ಇದು ಎಲ್ಲಿಂದ ತಗೊಂಡು ಬಂದಿದ್ದನ್ನು ಸುಮಾರು ಜನ ಕೇಳ್ತಾ ಇದ್ರು. ಇದು ಅಮ್ಮನ ತಂಗಿ ಇದ್ದಾರೆ ನೋಡಿ, ಅವರ ಮನೆಯಲ್ಲಿ ಮರಿ ಹಾಕಿದ್ದು. ಅದು ಒಂದು ನಮಗೆ ಇಡ್ಲಿಕ್ಕೆ ಹೇಳಿದ್ರು ಡ್ಯಾಡಿ, ಅದು ಇಟ್ಟಿದ್ರು ಇಟ್ಟಿದ್ದಾರೆ. ಬೇರೆ ಉಳಿದದ್ದವರು ಹೀಗೆ ಬಿಟ್ರಂತೆ, ನನ್ಗೆ ಗೊತ್ತೇ ಇರಲಿಲ್ಲ, ನಮಗೆ ಮತ್ತೆ ಗೊತ್ತಾಯ್ತು. ಅಂದರೆ ಸಾಕ್ಲಿಕ್ಕೆ ಆಗುದಿಲ್ಲಲ್ಲ ಅವರಿಗೆ. ಎಷ್ಟು ಮರಿ ಹಾಕಿತ್ತ ಏನಲ್ಲ, ಶ್ಯಾ ಚೆನ್ನಾಗಿದೆ ಅದು ನೋಡಿ.
ಗೊತ್ತಿಲ್ಲ.
ಅದು ಪಮೋರಿನ್ ಮತ್ತು ಇನ್ನೊಂದು ನಮ್ಮ ಬೊಡ್ಡು ಎಲ್ಲ ಇದ್ದಾನೆ ಜೆನ್ನಿ, ಆ ಜಾತಿದ್ದು ಅದರ ತಂದೆ, ಇದರ ತಂದೆ ಮತ್ತೆ ತಾಯಿ ಪಮೋರಿಯನ್. ಇದು ಕ್ರಾಸ್, ಇದು ಕಾಟ್, ಇದು ಕ್ರಾಸ್ ಅಲ್ಲ, ಇದು ಕಾಟ್. ಇದು ಇದು ಯಾವುದೇ ಬ್ರೀಡ್ ಅಲ್ಲ, ಇದು ಕಾಟ್ ಕಾಫಿ, ಇದು ಕಾಟ್ ಕಾಫಿ ಇದು.
ದಾಡ ತುಮಿಗೆ ಎಂತ ಬ್ರೀಡ್? ದಾಡ ತುಮಿಗೆ ಎಂತ ಬ್ರೀಡ್? ದಾಡ
ಯಾವ ಞ ಞ ಞ ಞ ಮಾಡ್ತಾ ಇರುತ್ತೆ
ಹ್ಮ್ ಅದಕ್ಕೆ ಅವನು
ಎಂತ ಬ್ರೀಡ್ ಮಾತಾಡಿ.
ಅಷ್ಟೇ.
ಹಂಗೆ ಮಾಡ್ತಾ ಇರ್ತಾನೆ ಕಾಟ್.
की सांग अरे तीन हजार कसं आला तुझे? तुझे तीन हजार कसं आला?
ಚಿಕನ್
ಓಕೆ, ಇದು ಈಗ ಮೊನ್ನೆ ನಿನ್ನೆ ಲುಲು ಮಾಲಿಂದ ತಗೊಂಡು ಬಂದಿದ್ದಲ್ಲ.
ಲುಲ್ಲು ಮಾಲಿಂದ
ಹ್ಞೂ
ಪಜಾಡ ದಡಾಗ್ದಿ. ಇದು
ನಿಮ್ಗೆ ತಿನ್ಲಿಕ್ಕೆ ಅಮ್ಮ?
ನನಗೆ ಇದು ಇದು ನಮ್ಮ ಇದಕ್ಕೆ ಬೆರುಗೆ
ಬೆ ಕಾಫಿ
ಕಾಫಿಗೆ ಅಡ್ಡಿ ಬಡ್ಡಿ ಚಡ್ಡಿ ಮತ್ತು ಇದೆಲ್ಲ ತಿಂಡಿ ತಿಂಡಿ ಅಂತೆ. ಎಂತ ಮಾತಾಡ್ತೀನಿ ನಾನು, ಆಟ ಆಡೋದು ಎಲ್ಲ.
ಸಾಬೂನ್
ತಿಯಶಿಂಡಡ ಸಾಬುಗ್ ದಾಂದು ಕೇಕ್ ನೈ
ಬೊಗ್ರೆ.
ನೈ ನೈ ನೈ
ನೈ ಅಶಿಂತ ते
ಟಾಯ್ ಟಾಯ್ ಕಂಚ ಅನಿಮಲ್ಸ್ ನಿಗೆ.
ना ना ते तांकां म्हूण केला.
टॉम तुम्ही कापतात गे
कॉफी कितें तो कॉफी कॉफी
ಕಾಫಿ.
कॉफी विन्ने ते किरकिरी जावन
ಹಾಂ, ते जालें दिसता. हे रे.
ಸಪ್ತಾಗಿತ್ತು ते खाली ಪ್ಲಾಸ್ಟಿಕ್ ಬರೆಯ ಮಮ್ಮಿ.
तुका तुका कॉफी ಕತ್ತಾಳೆ. ಓಕೆ ನೋಡಿ, ಘಮ ಘಮ ಮಶ್ರೂಮ್ ಕರಿ ರೆಡಿ. ಹಾ, ಪರಿಮಳ ಬರ್ತಾ ಉಂಟು ರಾಯ್.
ತುಂಬ
ಆಗದಿಂದ ರಾಯ್ ಹೇಳ್ತಾ ಇದ್ದಾನೆ, ಮಮ್ಮಿ ಕರಿ ಪರಿಮಳ ಬರ್ತಾ ಉಂಟು, ಪರಿಮಳ ಬರ್ತಾ ಉಂಟು ಅಂತ ಹೇಳಿ ಇದೆಲ್ಲ ಮಾಡಿಟ್ಟಿದ್ದಾನೆ ಒಂದು ರೀಲ್ಸಿಗೆ ಅವನಿಗೆ ಶೂಟಿಂಗ್ ಮಾಡಲಿಕ್ಕೆ.
ಹಸಿವಾಗ್ತಾ ಉಂಟು.
ನೋಡಿ ಎಷ್ಟೊಂದು ಕಷ್ಟಪಟ್ವಿ ಅಂತಿಲ್ಲ.
ಎಂತ ನಾನು ಮಾಡಿದ್ದಕ್ಕೆ ಇಷ್ಟು ಉಂಟು.
ಎಂತ ಅಂತ ಹಾ ಹೌದಾ?
<laughs> ನೀವು ಕೂಡ ಹಾ ಹೇಳಿದ್ದಲ್ಲ.
ಓಕೆ, ಈಗ ಸ್ನಾನ ಮಾಡಿ ಬಂದೆ, ಸಾಕಾಯ್ತು ಇವತ್ತು ಫುಲ್ಲು ಆಚೆ ಈಚೆ ಓಡಾಡೋದು ಕೆಲಸ ಅದು ಇದು ಅಂತ ಹೇಳಿ. ಕೈ ಸ್ಕಿನ್ ನೋಡಿ ನಂದು ಇವಾಗ ಹೇಗಾಗಿದೆ ಅಂತ ಹೇಳಿ ನೀವು ಮುಂದೆನೇ ಉಂಟು ನೋಡಿ, ಎಷ್ಟು ಕ್ಲಿಯರ್ ಬಂದಿದೆ ನೋಡಿ. ಸ್ನಾನ ಮಾಡಿ ಬಂದಿದ್ದಷ್ಟೇ ಕೂತ್ಕೊಂಡಿದ್ದು ನಾನು, ಏನೂ ಹಚ್ಚಲಿಲ್ಲ ಏನಿಲ್ಲ. ನೋಡ್ಬೋದು ನೀವು ಮೊದಲಿಗಿಂತ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸ್ಕಿನ್ ನನಗೆ ಇದಾಗ್ತಾ ಉಂಟು, ಒಂಥರ ವೈಟ್ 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 ಆಗ್ತಾ ಬಂದಿದೆ. ಖುಷಿ ಆಗುತ್ತೆ ನೋಡುವ, ಕ್ಲಿಯರ್ ಆಗ್ತಾ ಬಂದಿದೆ ಸ್ಕಿನ್ ಜಸ್ಟ್ ನಮ್ಮ ಒಂದು ಪ್ರಾಡಕ್ಟಿಂದ. ತುಂಬ ಖುಷಿ ನನಗೆ ನಿಜವಾಗ್ಲೂ. ಅದು ನೀವು ತಕ್ಕೊಳ್ಳಿ ಅಂತ ನಾನು ನಿಜ ಹೇಳ್ತಾ ಇಲ್ಲ, ನನಗೆ ಖುಷಿ, ನನಗೆ ತುಂಬ ತೃಪ್ತಿ. ಯಾಕೆಂದರೆ ನಾನೊಂದು ಆಸೆ ಪಟ್ಟಿದ್ದು ಆಯ್ತಲ್ವ, ಅದು ವರ್ಕ್ ಆಗ್ತಾ ಉಂಟಲ್ವ ಅಂತ ಹೇಳಿ ತುಂಬ ಅಂದರೆ ತುಂಬ ಖುಷಿ ನನಗೆ. ಓಕೆ, ಇನ್ನು ಊಟ ಮಾಡಲಿಕ್ಕೆ ಹೋಗೋದು. ಬಡಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಇದು ಎರಡು ಬಟ್ಟೆ ನಾನು ಇವತ್ತು ಆನ್ಲೈನಲ್ಲಿ ತೊಗೊಂಡು ಬಂದಿದ್ದು, ಅದನ್ನೇ ಸ್ವಲ್ಪ ನೋಡಿದೆ ಆಗುತ್ತಾ ಇಲ್ವಾ ಅಂತ ಹೇಳಿ. ಅದೇ ನೋಡಿ ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ ಹಾಕುವಾಗ ನಿಮಗೆ. ಕಲರ್ ನನಗೆ ತುಂಬ ಇಷ್ಟ ಆಯ್ತು ಇದ್ರದ್ದು.
ಇಲ್ಲಿ ಇವಾಗ ನೈಟಿಗೆ ಹಾಗೂ ನಾಳೆ ಬೆಳಗ್ಗೆಗೆ ನಾವು ಕಡುಬು ಮಾಡ್ತಾ ಇದ್ವಿ, ಅದೇ ರೆಡಿ ಆಗ್ತಾ ಉಂಟು.
ಕಡುಬುಗೆ ಇವತ್ತು ನೈಟಿಗೆ ಕಡುಬು.
ಹೀಗೆ ಮಾಡಿ ಕಣ್ಣು ಮಾಡಿ ಅದಕ್ಕೆ ಹೀಗೆ ನಡುವಿಗೆ ಹೀಗೆ ಒತ್ತಬೇಕು.
ಹೇಗೆ ಡ್ಯಾಡಿ ಅದು?
ಅದು ಮುಂಚೆಯಿಂದ ಮಾಡ್ತಿದ್ದಾರೆ ಹಾಗೆ.
ಹ್ಞೂ, ಅದಕ್ಕೆ ನಾವು ಮಾಡೋದು ಯಾಕೆಂತ ಗೊತ್ತು.
ನಾವು ನಮ್ಮ ಉಪ್ಪಿನಂಗಡಿ ದನಿಗಳು ಇದ್ರಲ್ಲ ಜೈನರು, ಅವರ ಮನೆಗೆ ದಿನಾಲು ಹೋಗುದು ನಾವು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದೊಡ್ಡ ಪುಂಡಿ ಕೊಟ್ಟು ಅದಕ್ಕೆ ಸ್ವಲ್ಪ ಚಟ್ನಿ ಹಾಕಿ ಕೊಡುದು ಅವರು ಅದರಲ್ಲಿ.
ಅದಕ್ಕೇನ ಚಟ್ನಿ ಹಾಕ್ಲಿಕ್ಕೆ ಇರ್ಬೇಕು ಅದು ಹೊಟ್ಟೆ.
ಹಾಂ,
ಆಗ್ಬೋದಲ್ಲ.
ಭಾರಿ ಖುಷಿ ಆಗ್ತದೆ.
ಇದು ಪುಂಡಿದು ಒಕ್ಕಳು ಒಕ್ಕಲು ಅಂತ ಎಂತ ಹೇಳುದು ಅದು ಒಕ್ಕಳು.
ಬೊಂಬ್ಳಿ.
ಹಾಂ, ರೆಡಿದ್ ನೋಡಿ, ದೊಡ್ಡ ಮಾಡಿಟ್ಟಿದ್ದಾರೆ ಹೊಟ್ಟೆ.
ಒಕ್ಕಳು ಒಕ್ಕಳು.
ಅದೊಂದು ಸುಮ್ಮನೆ ಒಂದು ಶೇಪ್ ಕೊಡೋದಾ ಅಂತ ಒಂದು ಚಂದ ಕಾಣಲಿಕ್ಕೆ.
ಹ್ಞೂ, ಅವರು ಹಾಗೆ ಇಂದ ತಿನ್ನು ಅಂತ ಹೇಳಿ ತಂದು ಕೊಡ್ತಿದ್ರು.
ನಾವು ಮನೆಯಲ್ಲಿ ಹಾಗೆ ಮಾಡೋದು, ಹೊಟ್ಟೆ ಹೊಟ್ಟೆ ಮಾಡೋದು. ಓಕೆ ನೋಡಿ, ಎಲ್ಲ ರೆಡಿ ಆಯಿತು. ಇವತ್ತು ನೈಟಿಗೆ ಇದು ಈಗ ಪುಂಡಿ ಪುಂಡಿ ಪುಂಡಿ.
ನಾನು ಮಾಡಿದ್ದೆಷ್ಟು ಕಷ್ಟ ಅಲ್ಲ.
ಹ್ಞೂ, ಅಲ್ಲಿಡು ಹೋಗಿ, ಆ ಗ್ಯಾಸಲ್ಲಿಡು.
ಓಕೆ, ಊಟ ಮಾಡ್ತಾ ಮಾಡ್ತಾ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಕೂಡ ಖುಷಿ ಆಯಿತು, ತುಂಬ ಚೆನ್ನಾಗಿ ಆಗ್ತಾಯಿತ್ತು ಪುಂಡಿಯೊಂದಿಗೆಲ್ಲ. ಓಕೆ, ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ take care, bye bye and good night.